ಎಷ್ಟಕ್ಕೆ ಜಾಗದಲ್ಲಿದೆ ಸ್ವಾಮೀಜಿ ಇದು?
ಇದೆಲ್ಲ ಒಂದು 3 ಎಕರೆ ಬರ್ತದೆ, ಅಲ್ಲಿ ಒಂದು 6 ಎಕರೆ ಬರ್ತದೆ.
ಚಿಕ್ಕದಾಗಿ ಚೊಕ್ಕಟವಾಗಿ ಮಾಡ್ಕೊಂಡು ಹೋಗ್ತಾ ಇದ್ದೀರಾ.
ಅಲ್ಲಿ ದೊಡ್ಡ ಪ್ರಮಾಣದಲ್ಲಿ ಮಾಡ್ತಾಯಿದ್ದೆ. ಇಲ್ಲಿ ಅನಿವಾರ್ಯ ಇಲ್ಲಿಗೆ ಬಂದಮೇಲೆ ಇದಕ್ಕೆ ನಾನು ಹೊಂದ್ಕೊಂಡು ಮಾಡಬೇಕಾಯ್ತು.
ಅಲ್ಲ, ನಿಮ್ಮ ನಿರೀಕ್ಷೆಗೆ ತಕ್ಕಷ್ಟು ಆಗದೇ ಇದ್ದರೂ ಈ ಲಿಮಿಟಿಗೆ ತಕ್ಕಂಗೆ ಮಾಡ್ಕೊಂಡು ಹೋಗ್ತಾ ಇದ್ದೀರಾ ಅಲ್ವಾ?
ಇಲ್ಲೇ ಪರಿಸ್ಥಿತಿಗೆ ಅನುಗುಣವಾಗಿ.
ಅನುಗುಣವಾಗಿ. ತಾವು ಬಂದು ಎಷ್ಟು ವರ್ಷ ಆಯ್ತು ಇಲ್ಲಿಗೆ?
ನಾನು ಇಲ್ಲಿ 85ರಿಂದಲೂ ಇದ್ದೆ ನಾನು.
ಹ್ಞೂ.
ನಂತರ ಅಲ್ಲಿಗೆ 85ರಲ್ಲಿ 92ರಾಗ ಅಲ್ಲಿಗೆ ಉತ್ತರಾಧಿಕಾರಿ ಆದೆ. 98ಕ್ಕೆ ಡಿಸ್ಪ್ಯೂಟ್ ಆಯ್ತು ನಮ್ಮದು. 98ರಿಂದ ಇಲ್ಲೇ ಇದ್ದೀನಿ.
ಇಲ್ಲಿಗೆ ಅವರೇ ಹಾಕಿದ್ರ, ನೀವೇ ಬಂದುಬಿಟ್ರ ಬಿಟ್ಟು ಬಿಟ್ಟು?
ನಾನೇ ಇಲ್ಲಿ ಬಂದು ಇಲ್ಲೇ ಇದ್ದೆ. ಅವ್ರು ಯಾಕೋ ಬೇಜಾರು, ನಾನು ಇಲ್ಲೇ ಉಳ್ಕೊಂಬಿಟ್ಟೆ. ಆ ಕಡೆ ಹೋಗ್ಲಿಕ್ಕೆ ಹೋಗಲಿಲ್ಲ.
ದ್ವಂದ್ವ ಬೇಡ ಅಂತ. ತಮ್ಮ ಮೂಲ ಊರು ಯಾವುದು ಸ್ವಾಮಿ?
ನಂದು ಅರಸೀಕೆರೆ ತಾಲೂಕು ಹಾರನಹಳ್ಳಿ ಕೋಡಿಮಠ.
ಕೋಡಿ ಮಠದವರ ನೀವು?
ಕೋಡಿಮಠದ ವಂಶಸ್ಥರು,
ಹೌದೇ?
ಜಿಲ್ಲೆ ಹಾಸನ.
ಹಾಗಾದರೆ ಕೋಡಿ ಮಠದ ಪ್ರಭಾವ ನಿಮ್ಮ ಮೇಲಿದೆ. ಅಷ್ಟಕ್ಕೆ ಬಲಿಷ್ಠವಾಗಿ ನೀನು ಬೇಡ, ನಾನು ಇಲ್ಲಿರ್ತೀನಿ ಹೋಗಪ್ಪ ಅಂತ ಬಿಟ್ಟಿದ್ದೀರ ನೀವು. ಯಾಕೆ ಹಾಂ,
ಜಗಳಾಡೋದ್ರಲ್ಲಿ ಅರ್ಥ ಇಲ್ಲ. ಜಗಳಾಡೋದ್ರಿಂದ ಅಭಿವೃದ್ಧಿ ಮಠದ ಕುಂಠಿತ ಆಗ್ತದೆ.
ಅದು ನಿಮ್ಮ ದೊಡ್ಡತನ, ಅದು ನಿಮ್ಮ ತುಂಬ ದೊಡ್ಡತನ, ಅದು ಅದನ್ನು ಹೇಳಲೇಬೇಕಾಗುತ್ತೆ.
ಅದು ಈಗ ಚೆನ್ನಾಗಿದ್ದೀವಿ. ನಮ್ಮ ಈಗಿರೋ ಸ್ವಾಮಿಗಳು, ನಾನು ಹೋಗ್ತಾ ಇರ್ತೀನಿ, ಬರ್ತಾ ಇರ್ತೀನಿ.
ಇಲ್ಲಿಂದ ಏನೂ ಸಪೋರ್ಟ್ ಸಿಗಲ್ವ ನಿಮಗೆ?
ಹಾಂ,
ಅದು ಅರಸೀಕೆರೆ ಮಠದಿಂದ, ಅದು ಹಾರನಹಳ್ಳಿ ಮಠದಿಂದ?
ಇಲ್ಲ, ನಾನೇ ಸರ್ಕಾರದಿಂದ ಯಡಿಯೂರಪ್ಪ ಇದ್ದಾಗ, ಜಗದೀಶ್ ಶೆಟ್ಟರ್ ಇದ್ದಾಗ 200 ಮಠಗಳಿಗೆ ನಾನೇ ಹಣ ಕೊಡಿಸಿದೆ.
ಹ್ಞೂ.
ಯಡಿಯೂರಪ್ಪನವ್ರು ಇದ್ದಾಗಲೂ ಕೊಡಿಸಿದೆ. ಮೊನ್ನೆ ಬೊಮ್ಮಾಯಿ ಅವರಿದ್ದಾಗಲೂ 150 ಮಠಕ್ಕೆ ಹಣ ಹಾಕಿಸಿಕೊಟ್ಟೆ, ಅನುದಾನ ಕೊಡಿಸಿದೆ.
ಅನುದಾನ ಕೊಡಿಸಿದ್ರಿ,
ಈಗ ಸ್ವಲ್ಪ ಸರ್ಕಾರದ ಜೊತೆ ನಮಗೆ ಸಂಬಂಧ ಚೆನ್ನಾಗಿರೋದ್ರಿಂದ ಬೇರೆ ಯಾರಿಗೂ ನಾನು ವೈಯಕ್ತಿಕವಾಗಿ ಹಣ ಕೇಳೋದು ಅಭ್ಯಾಸ ಮೊದಲಿಂದ ಇಲ್ಲ.
ಚೆನ್ನಾಗಿದೆ, ಮಾಡಿಕೊಳ್ಳಿಲ್ಲ.
ಮತ್ತು ಶೋಷಣೆ ಮಾಡಬಾರ್ದು ಅಂತಲೂ ನನ್ನ ಮೂಲ ಉದ್ದೇಶ.
ಮತ್ತು ನೀವು ಊರ ಮೇಲೆ ಭಿಕ್ಷೆಗೆ ಹೋಗೋದು ಅಂತ ಪದ್ಧತಿ ಇಟ್ಕೊಂಡಿಲ್ಲ.
ಇಲ್ಲ, ಜನರಿಗೆ ತೊಂದರೆ ಕೊಡಬಾರ್ದು, ಮತ್ತು ಯಾರಿಗೂ ಕೇಳಬಾರ್ದು.
ಅವರ ಕೊಟ್ಟರೆ ಕೊಡಲಿ, ಬಿಟ್ಟರೆ ಬಿಡಲಿ ಅಂತೀರ. ಮತ್ತು ನಿಮಗೆ ಆದಾಯದ ಮೂಲ ಏನಿದೆ ನಿಮಗೆ?
ಆದಾಯದ ಮೂಲ ನಮ್ಮ ಮಠದ್ದು ಸ್ವಲ್ಪ ಬಾಡಿಗೆ ಇತ್ಯಾದಿ ಬರ್ತದೆ. ಜೊತೆ ಶಿಕ್ಷಣ ಸಂಸ್ಥೆಗಳಿದ್ದಾವೆ. ಜೊತೆಗೆ ಸರ್ಕಾರ ಯಾವಾಗಲಾದ್ರು ಅನುದಾನ ಅದು ಕೊಡ್ತಿರ್ತಾರೆ. ಆ ಮೂರದ್ರ ಜೊತೆಗೆ ಮತ್ತು ಭಕ್ತಾದಿಗಳು ಏನಾದ್ರು ಇಚ್ಛೆ ಪಟ್ಟು ಅವರಾಗೆ ಕೊಟ್ಟರೆ.
ಇವಾಗ ಸಿದ್ದರಾಮಯ್ಯನ ಕಾಲದಲ್ಲಿ ಏನೂ ಆಗಲಿಲ್ಲ ನಿಮಗೆ?
ಇನ್ಮೇಲೆ ಮೋಸ್ಟ್ಲಿ ನೋಡಬೇಕು, ಇದುವರೆಗೂ ಏನೂ ಇಲ್ಲ.
ಇವಾಗ ಶಾಸಕರು ನಮ್ಮ ಷಡಕ್ಷರಿ ಅವರಿದ್ದಾರೆ, ಚೆನ್ನಾಗಿ.
ಅವರು ಒಳ್ಳೆಯವರಿದ್ದಾರೆ. ನಮ್ಮ ಹಿಂದೆ ಇದ್ದವರು ಚೆನ್ನಾಗಿದ್ದಾರೆ. ನಮ್ಮ MP ಅವರು ಇಲ್ಲಿಗೆ ಒಂದು 20-30-40 ಲಕ್ಷ ಕೊಟ್ಟಿದ್ದರು ನಮಗೆ.
ಹ್ಞೂ ಹ್ಞೂ.
ಬಸವರಾಜರು ಮತ್ತು ಷಡಕ್ಷರಿಯವರು ಹಿಂದೆ ಕೊಟ್ಟಿದ್ದರು. ನಾಗೇಶ್ ಅವರು ಬೊಮ್ಮಾಯಿ ಕಾಲದಲ್ಲಿ ಸಮುದಾಯ ಭವನಕ್ಕೆ ಒಂದು 5 ಕೋಟಿ ಕೊಟ್ಟಿದ್ದಾರೆ ಕಲ್ಯಾಣ ಮಂಟಪಕ್ಕೆ. ಈ ಮಠ ಕಟ್ಟಲಿಕ್ಕೂ ಒಂದು 2 ಕೋಟಿ ಕೊಟ್ಟಿದ್ದಾರೆ.
ಇದು ಕಟ್ಟಿ ಎಷ್ಟು ವರ್ಷ ಆಯ್ತು ಇದನ್ನು?
ಇದು ಜಗದೀಶ್ ಶೆಟ್ಟರ್ ಕಾಲದಲ್ಲಿ ಅನುದಾನ ಕೊಟ್ಟಿದ್ದರು ಅವರು. 15ನೇ ಇಸ್ವಿಲಿ ಕಟ್ಟಿದ್ದು.
ನೀವೇ ಕಟ್ಸಿದ್ದ ಇದು?
ಹೌದು. ಈಗ ಕಟ್ತಾ ಇರೋದು ಹಳೆ ಮಠ ಇತ್ತು, ಅದೆಲ್ಲ ಕೆಡವಿದ್ದೀವಿ.
ಇದು ಕಟ್ಟುವಾಗ ನೀವು ಆ ಮಠದಲ್ಲಿ ವಾಸವಿದ್ರಿ?
ಇಲ್ಲೇ ಇದೆ.
ಸುಂದರವಾಗಿ ಕಟ್ಟಿದ್ದೀರ ಮಠ ಇದು.
ಹಳೆ ಮಠ ಇತ್ತು, ಅದನ್ನು ಅಲ್ಲಿದ್ದೆ ಮೊದಲು, ಅದು ಇದ್ದು ಇಲ್ಲಿ ಕಟ್ಕೊಂಡ್ವಿ.
ಇಲ್ಲಿ ಬಂದೆ
ಇಲ್ಲಿ ಬಂದು ಅದನ್ನು ಕೆಡವಿ ಅದನ್ನು ಡೆಮಾಲಿಷ್ ಮಾಡಿ.
ಹಿರಿಯರಿಗೆ
ಟೋಟಲಿ ನಂದು ಏನು ಅಂತೇಳಿದರೆ, ನಮ್ಮ ಸುತ್ತಮುತ್ತಲಿನ ಜನರಿಗಾಗಲಿ ಬೇರೆ ಜನರಿಗಾಗಲಿ ಯಾವುದೇ ರೀತಿ ಡಿಸ್ಟರ್ಬ್ ಮಾಡಬಾರ್ದು, ತೊಂದರೆ ಕೊಡಬಾರ್ದು, ಕಾಯಕ ಮಾಡಬೇಕು, ಸ್ವಂತ ಬುದ್ಧಿಯಿಂದ ನಾವು ದುಡಿದು ಊಟ ಮಾಡಬೇಕು.
ನಿಮ್ಮ ಮಠದ ಮೂಲತತ್ವನ ನೀವು ಪಾಲಿಸ್ಕೊಂಡು ಹೋಗ್ತಾ ಇದ್ದೀರಾ. ಇದರಲ್ಲಿ ನಿಮ್ಮ ಸ್ವಯಂ ಬುದ್ಧಿ ಕೂಡ ಇದೆ, ಭಾಳ ಇದೆ.
ನನಗೆ ಜನರ ಹತ್ರ ಭಿಕ್ಷೆ ಮಾಡೋ ಅಂಥದ್ದು, ದುಡ್ಡು ಕೇಳೋದು, ನನ್ನ ಪಟ್ಟಾಭಿಷೇಕದಲ್ಲೂ ಸಹ ನಾನು ಯಾರ ಹತ್ರಲ್ಲೂ ಹಣ ಸಂಗ್ರಹ ಮಾಡಲಿಕ್ಕೆ ಹೋಗಲಿಲ್ಲ. ನಾನು
ನಿಮಗೆ ಪಟ್ಟಾಭಿಷೇಕ ಯಾರ ಕಡೆಯಿಂದ ಆಯಿತು? ನಿಮ್ಮ ಮಠದ
ಪಟ್ಟಾಭಿಷೇಕ ನಮ್ಮ 3000 ಮಠದ ಗುರುಗಳೇ ಬಂದರು,
ಅವರೇ ಬಂದು ಮಾಡಿಕೊಟ್ರ?
ಈಗಿರೋರು.
ನಿಮಗೆ ಅವ್ರಿಗೆ ಡಿಸ್ಪ್ಯೂಟ್ ಇತ್ತು ಅಂದ್ರಲ್ಲ?
ಅವ್ರು ತೀರ್ಕೊಂಡ್ರು, ದೊಡ್ಡವರಲ್ಲಿ ಫೋಟೋ ಇದೆ ಮನೇಲಿ.
ಹಾಂ ಹಾಂ, ಹೌದೇನು?
ಇದು ಮೂಜಗಮ್ಮ ಅಂತ ನೀವು ಕೇಳಿರ್ಬೋದು, ಗಂಗಾಧರ ರಾಘವೇಂದ್ರ ಸ್ವಾಮಿಗಳು.
ಹ್ಞೂ ಹ್ಞೂ
ಅವರು ತೀರ್ಕೊಂಡ್ಮೇಲೆ ಈಗಿರೋರು ನಾವು ಚೆನ್ನಾಗಿದ್ದೀವಿ. ಅವರೇ ಬಂದಿದ್ದರು. ಸುಮಾರು ಆವಾಗ ಒಂದು 500 ಜನ ಸ್ವಾಮೀಜಿಯವರೆಲ್ಲ ಬಂದಿದ್ದರು ಪಟ್ಟಾಭಿಷೇಕ.
ವೆರಿ ಗುಡ್.
ಮತ್ತು ಯಡಿಯೂರಪ್ಪನವ್ರಿಗೆ ಅನ್ಯಾಯ ಆದಾಗಲೂ ನಾವೊಂದು 500 ಜನ ನಾನೇ ಕೂರಿಸಿದ್ದು ಅವ್ರ ಪರವಾಗಿ.
ಹೋಗಿದ್ರಲ್ಲ, ಗೊತ್ತು ವರದಿ
ಸಮಾಜದಲ್ಲಿ ಅವ್ರಿಗೆ ಒಂದು ಘನತೆ ಗೌರವಗಳನ್ನು ತಂದು ಕೊಡಬೇಕು.
ಕಮ್ಮಿ ಮಾಡೋದು ಶಿಕ್ಷೆ ಅನುಭವಿಸ್ತಲ್ಲ ಪಾರ್ಟಿ. ಯಡಿಯೂರಪ್ಪರು ಟಚ್ ಮಾಡಿದ್ದಕ್ಕೆ.
ಒಬ್ಬ ಸಮಾಜ ವ್ಯಕ್ತಿಗೆ ಹಂಗಾದಾಗ ನಮ್ಮ ಸಮಾಜದಿಂದ ನಾವೇನಾದ್ರು ನೈತಿಕವಾಗಿ
ಹೌದು, ಮತ್ತೆ ಇವತ್ತಿಗೂ ಅವ್ರದ್ದು ಆ ನೋವು ಹೋಗಿಲ್ಲ ಅವ್ರಿಗೆ. ಇವತ್ತು ಈ ಕ್ಷಣದಲ್ಲೂ ಕೂಡ ಯಡಿಯೂರಪ್ಪನಿಗೆ ಆ ನೋವು ಕಡಿಮೆ ಆಗಿಲ್ಲ.
ಆ ಉದ್ದೇಶದಿಂದ ಅದನ್ನು ಮಾಡಿದ್ವಿ. ಅದು ಪ್ರತಿಫಲವಾಗಿ ನಮ್ಮ ಬೊಮ್ಮಾಯಿಯವರು ಮಂತ್ರಿಗಳಾದರು, ಮುಖ್ಯಮಂತ್ರಿ ಆದರು. ಎಲ್ಲ ಕೈಲಾದ ಸೇವೆ ಇವತ್ತವರೆಗೂ ಮಾಡ್ತಾ, ಎಲೆಮರೆ ಕಾಯಿನಂಗೆ ಸೇವೆ ಮಾಡ್ತಾ ಇದ್ದೀವಿ
ಅಲ್ಲ, ಅದಕ್ಕೆ ನಿಮ್ಮ ಎಲೆ ಮೇಲೆ ಕಾಯಿನ ಹುಡ್ಕೊಂಬರ್ಬೇಕು ಅಂತಲೇ ಬಂದಿದ್ದು ನಾವು.
ನಾವು ಹೆಚ್ಚು.
ಹಿಂದೆ ಒಂದು 15 ಸಲ ಇದೇ ದಾರಿಲಿ ಹೋದ್ವಿ. ಅವತ್ತು ಯಾಕೋ ನಾವು ಮತ್ತೆ ಮುಂದಿನ ಕ್ರಮ ಏನು ಸರ್ ತಮ್ಮದು?
ಮುಂದಿನ ಕಾರ್ಯಕ್ರಮ ಈ ಮಠ ಎಲ್ಲ ಸಂಪೂರ್ಣ ಆದಮೇಲೆ, ಕಲ್ಯಾಣ ಮಂಟಪ ಆದಮೇಲೆ ಇದೆಲ್ಲ ಇದನ್ನು ಉದ್ಘಾಟನೆ ಇತ್ಯಾದಿ ಮಾಡಿ ಇದೆಲ್ಲ ಆದಮೇಲೆ ಮುಂದೆ ಏನು ಮಾಡಬೇಕು ಅಂತ ಯೋಚನೆ ಮಾಡ್ತೀವಿ.
Depend upon fund.
ನಲ್ಲಿ TV ಮಾಧ್ಯಮ ಸಾಮಾಜಿಕ ಒಂದು ಕ್ರಾಂತಿಯನ್ನು ಮಾಡ್ತಾ ಇರುವಂಥದ್ದನ್ನು ನಾವು ನೋಡ್ತಾ ಇದ್ದೇವೆ. ಅದೇ ನಿಟ್ಟಿನಲ್ಲಿ ಕರ್ನಾಟಕ ಕ್ರಾಂತಿಕಾರಿ ಚಾನಲ್ಲು ಪ್ರಾರಂಭ ಮಾಡಿರ್ತಕ್ಕಂಥದ್ದು ತುಂಬ ಸಂತೋಷವಾಗಿರ್ತಕ್ಕಂಥದ್ದು. ಈ ಚಾನಲ್ಲು ಹೀಗೆ ನಿರಂತರವಾಗಿ ನಡೆಯಲಿ, ಹೆಚ್ಚು ಜನರಿಗೆ ಉತ್ತಮವಾಗಿರ್ತಕ್ಕಂಥ ಸಂದೇಶವನ್ನು ಬಿತ್ತುವಂಥ ಕೆಲಸವನ್ನು ಮಾಡಲಿ ಅಂತೇಳಿ ಈ ಸಂದರ್ಭದಲ್ಲಿ ಹಾರೈಸ್ತೇನೆ.